ಎಂಎಸ್ ಕಾನೂನು ಪದವಿ ಕಾಲೇಜಿನಲ್ಲಿ ಸೈಬರ್ ಅಪರಾಧಿಗಳ ಜಾಗೃತಿ ಕಾರ್ಯಕ್ರಮ. ಗಂಗಾವತಿ ತಾಲೂಕಿನ ಮರಳಿ ಗ್ರಾಮದಲ್ಲಿರುವ ಎಂಎಸ್ಎಂಎಸ್ ರೂರಲ್ ಪಾಲಿಟೆಕ್ನಿಕ್ ಕಾಲೇಜು ಆವರಣದಲ್ಲಿ ಪದವಿ ಕಾನೂನು ಕಾಲೇಜಿನ ವಿದ್ಯಾರ್ಥಿಗಳಿಗೆ ಪೊಲೀಸ್ ಇಲಾಖೆಯಿಂದ ಸೈಬರ್ ಅಪರಾಧಿಗಳ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ cyber crime branch D Y S P Siddalingappa Gowda Patil ನೇತೃತ್ವದಲ್ಲಿ ಕಾನೂನು ವಿದ್ಯಾರ್ಥಿಗಳಿಗೆ ಸೈಬರ್ ಅಪರಾಧ ಎಷ್ಟರ ಮಟ್ಟಿಗೆ ಜಾಲ ಹಬ್ಬಿಕೊಂಡಿದೆ ಎಂಬುದರ ಬಗ್ಗೆ ಸವಿಸ್ತಾರವಾಗಿ ಸಲಹೆಗಳನ್ನು ನೀಡಿದರು. ಕೊಪ್ಪಳದ ಸೈಬರ್ ಕ್ರೈಂ ಬ್ರಾಂಚ್ ಪೊಲೀಸ್ ಅಧಿಕಾರಿ ಆಂಜನೇಯ ಅವರು ಮಾತನಾಡಿ, ಮನಿ ಡಬಲ್, ಜಾಬ್ ಏಜೆನ್ಸಿ, ಮನೆಯಲ್ಲಿ ದುಡ್ಡು ಮಾಡುವ ಆ್ಯಪ್, ಆನ್ಲೈನ್ನಲ್ಲಿ ದುಡ್ಡು ಮಾಡುವುದು ಹೇಗೆ, ಈ ರೀತಿಯ ಅನೇಕ ಸೈಬರ್ ಅಪರಾಧಗಳು ಮತ್ತು ಈ ರೀತಿಯ ಆ್ಯಪ್ಗಳಿಂದ ದುಡ್ಡು ಮಾಡುವ ಯೋಚನೆಗೆ ಜನರು ಮಾರು ಹೋಗಿ ತಮ್ಮ ಜೀವನವನ್ನ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಸೈಬರ್ ಅಪರಾಧಿಗಳು ತಮ್ಮ ಒರಿಜಿನಲ್ ಪ್ರಾಫಿಟ್ ತೋರಿಸಿ ಕನ್ನಡಿ ಒಳಗಿನ ಗಂಟು ಎಂಬಂತೆ ಫ್ರಾಡ್ ಮಾಡುತ್ತಾರೆ. ಕಾಲೇಜಿನ ಕಾನೂನು ವಿದ್ಯಾರ್ಥಿಗಳು ತಮ್ಮ ಫೋನ್ನಲ್ಲಿ ಅವಶ್ಯಕತೆ ಇಲ್ಲದ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಬೇಡಿ. ಅವಶ್ಯಕತೆ ಇದ್ದಲ್ಲಿ ಆ್ಯಪ್ಗಳನ್ನು ಬಳಸಿ. ಇದರಿಂದ ಎಷ್ಟೋ ಮುಗ್ಧ ಜನರ ಜೀವನ ಹಾಳಾಗಿದೆ. ಡಿಜಿಟಲ್ ಅರೆಸ್ಟ್ ಈ ಶಬ್ದ ಕಾನೂನಿನಲ್ಲಿ ಪದಗಳೇ ಇಲ್ಲ. ಇಂತಹ ಶಬ್ದವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಬಳಸುತ್ತಿದ್ದಾರೆ. ಡಿಜಿಟಲ್ ಅರೆಸ್ಟ್ ಎಂದರೇನು? ಟೆಕ್ನಿಕಲ್ ಕೋರ್ಸ್ಗಳನ್ನು ಓದಿರುವ ನೀವು ನಿರುದ್ಯೋಗಿಗಳಾಗಿದ್ದಾಗ, ನೀವು ಜಾಬ್ಗಾಗಿ ಹುಡುಕುತ್ತಿರುವಾಗ ನಿಮ್ಮನ್ನು ಸೈಬರ್ ಅಪರಾಧಿಗಳಾಗಿ ಹಾಕಿಕೊಂಡು ನಿಮಗೆ ಜಾಬ್ ಕೊಡುವ ಆಸೆಯೊಂದಿಗೆ ನಿಮ್ಮನ್ನ ಬಂಧನದಲ್ಲಿಟ್ಟು ಜೀತದಾಳುಗಳಂತೆ ನಿಮ್ಮಿಂದಲೇ ಸೈಬರ್ ಅಪರಾಧಗಳನ್ನು ಮಾಡಿಸುವ ಕೃತ್ಯಕ್ಕೆ ಡಿಜಿಟಲ್ ಅರೆಸ್ಟ್ ಎಂದು ಕರೆಯುತ್ತಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ D Y S P Siddalingappa Gowda Patil, cyber crime branch police ಅಧಿಕಾರಿ ಆಂಜನೇಯ, ಸಂಸ್ಥೆಯ ಅಧ್ಯಕ್ಷರಾದ ಎಚ್ಎಂ ಸಿದ್ದರಾಮಯ್ಯ ಸ್ವಾಮಿ, ಆಡಳಿತ ಅಧಿಕಾರಿಗಳು ಬಸವರಾಜ ಸ್ವಾಮಿ, ಪ್ರಾಂಶುಪಾಲರಾದ ಶಿಲ್ಪಾ, ಬಿಎಡ್ ಕಾಲೇಜ್ ಪ್ರಿನ್ಸಿಪಾಲರು ಹುಸೇನ್ ಪೀರ್, ಪದವಿ ಕಾಲೇಜು ಪ್ರಿನ್ಸಿಪಾಲ್ ಮಲ್ಲಿಕಾರ್ಜುನ ಸ್ವಾಮಿ, ಕಾಲೇಜಿನ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.